ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಜ್ಯೋತಿಗೌಡನಪುರ ಗ್ರಾಮಕ್ಕೆ ನಿವೃತ್ತ ಪೊಲೀಸ್ ನಿರೀಕ್ಷಕರು ಹಾಗೂ ಜೆಡಿಎಸ್ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಕ್ಷೇತ್ರ ಅಧ್ಯಕ್ಷರು ಬಿ ಪುಟ್ಟಸ್ವಾಮಿ ಹಾಗೂ ಮುಖಂಡರು ಭೇಟಿ, ಗ್ರಾಮದ ಮುಖಂಡರೊಂದಿಗೆ ಚರ್ಚೆ. ಚಾಮರಾಜನಗರ ತಾಲೂಕಿನ ಜ್ಯೋತಿಗೌಡನಪುರದಲ್ಲಿ ಅಂಬೇಡ್ಕರ್ ಅವರ ಫ್ಲೆಕ್ಸ್ ವಿರೂಪಗೊಳಿಸಿ ಬುದ್ಧನ ವಿಗ್ರಹವನ್ನ ಹೊಡೆದು ಹಾಕಿರುವ ಸ್ಥಳಕ್ಕೆ ನಿವೃತ್ತ ಪೊಲೀಸ್ ನಿರೀಕ್ಷಕರು ಹಾಗೂ ಜೆಡಿಎಸ್ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಕ್ಷೇತ್ರಾಧ್ಯಕ್ಷರು ಬಿ ಪುಟ್ಟಸ್ವಾಮಿ ಭೇಟಿ ನೀಡಿ ಗ್ರಾಮಸ್ಥರೊಂದಿಗೆ ಮಾತನಾಡಿ ಅಂಬೇಡ್ಕರ್ ಹಾಗೂ ಬುದ್ಧರಿಗೆ ಅಪಮಾನ ಮಾಡಿ ವಿಕೃತಿ ಮೆರೆದಿರುವ ಕಿಡಿಗೇಡಿಗಳನ್ನ ಕೂಡಲೇ ಬಂಧಿಸಿ ಗಡಿಪಾರು ಮಾಡುವಂತೆ ಪೊಲೀಸ್ ಇಲಾಖೆಗೆ ಸೂಚನೆ ನೀಡಿದರು. ನಂತರ ಚಾವಡಿಯಲ್ಲಿ ಎಲ್ಲಾ ಸಮುದಾಯದ ಮುಖಂಡರೊಂದಿಗೆ ಮಾತುಕತೆ ನಡೆಸಿ ತಪ್ಪಿತಸ್ಥರು ಯಾರೇ ಆದರೂ ಅವರ ಮೇಲೆ ಗುಂಡಾ ಕಾಯ್ದೆ ಹಾಗೂ ಗಡಿಪಾರು ಮಾಡಬೇಕು. ಬುದ್ಧನ ಅನುಯಾಯಿಗಳಾಗಿರುವುದರಿಂದ ಗ್ರಾಮಸ್ಥರು ಶಾಂತಿಯಿಂದ ನ್ಯಾಯ ಕೇಳುತ್ತಿದ್ದಾರೆ. ಪೊಲೀಸ್ ಇಲಾಖೆಗೆ ಎರಡು ದಿನಗಳ ಕಾಲ ಅವಕಾಶ ನೀಡುತ್ತಿದ್ದೇವೆ. ವಿಳಂಬವಾದರೆ ಅವರ ಜೊತೆ ನಾವು ಸಹ ಭಾಗವಹಿಸಿ ಸೋಮವಾರ ಜ್ಯೋತಿಗೌಡನಪುರ ಗ್ರಾಮದಿಂದ ಜಿಲ್ಲಾಧಿಕಾರಿ ಕಚೇರಿಗೆ ಪಾದಯಾತ್ರೆ ಮಾಡುವ ಮೂಲಕ ಉಗ್ರ ಪ್ರತಿಭಟನೆ ಮಾಡಬೇಕಾಗುತ್ತದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಎಲ್ಲರೂ ಶಾಂತಿಯಿಂದ ಹೋರಾಟ ಮಾಡೋಣ, ಯಾರೂ ಸಹ ಧೃತಿಗೆಡಬೇಡಿ, ಒಂದು ದೊಡ್ಡ ಅಂಬೇಡ್ಕರ್ ಪ್ರತಿಮೆ ನಿರ್ಮಾಣ ಮಾಡೋಣ ಎಂದು ಗ್ರಾಮಸ್ಥರಿಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ಜೆಡಿಎಸ್ ಮುಖಂಡ ನಂಜದೇವನಪುರ ಕೃಷ್ಣರವರು ಮಾತನಾಡಿ, ಕಿಡಿಗೇಡಿಗಳಿಗೆ ಕೊಲೆ ಕೇಸ್, ಅಟ್ರಾಸಿಟಿ ಕೇಸ್ ಹಾಗೂ ದೇಶದ್ರೋಹದ ಕೇಸ್ಗಳನ್ನು ಹಾಕಬೇಕೆಂದು ಆಕ್ರೋಶ ವ್ಯಕ್ತಪಡಿಸಿದರು. ನಂತರ ಗ್ರಾಮಸ್ಥರು ನಮ್ಮ ಹೋರಾಟಕ್ಕೆ ತಾವು ಬೆಂಬಲ ನೀಡಬೇಕು ಎಂದು ಕೇಳಿದಾಗ ನಾವು ಯಾವಾಗಲೂ ನಿಮ್ಮ ಜೊತೆ ಇರುತ್ತೇವೆ, ಎಲ್ಲರೂ ಶಾಂತಿಯಿಂದ ಎಲ್ಲ ಸಮುದಾಯದ ಜೊತೆಗೂಡಿ ಅಣ್ಣ ತಮ್ಮಂದಿರಂತೆ ಇರಬೇಕೆಂದು ತಿಳಿಸಿದರು. ಬಿ ಪುಟ್ಟಸ್ವಾಮಿ ಹಾಗೂ ಜೆಡಿಎಸ್ ಮುಖಂಡರ ಬೆಂಬಲಕ್ಕೆ ಗ್ರಾಮಸ್ಥರು ಕೃತಜ್ಞತೆ ತಿಳಿಸಿದರು. ಈ ಸಂದರ್ಭದಲ್ಲಿ ಯಳಂದೂರು ತಾಲೂಕು ಜೆಡಿಎಸ್ ಅಧ್ಯಕ್ಷರು ಕೆಸ್ತೂರು ಆನಂದ್, ಪ್ರಧಾನ ಕಾರ್ಯದರ್ಶಿ ಅಂಬ್ಳೆ ರವಿ, ಶೋಬಿಸಿ ಅಧ್ಯಕ್ಷರು ವಡಗೇರಿ ಸುಂದ್ರ, ಮಹಿಳಾ ಘಟಕ ಅಧ್ಯಕ್ಷರು ಪುಷ್ಪಾವತಿ, ಲಿಂಗಾಯತ ಸಮುದಾಯದ ಮುಖಂಡರು ಗೂಳಿಪುರ ಸಿದ್ದಲಿಂಗಸ್ವಾಮಿ, ಸಿದ್ದೇಶ್, ಹೊಮ್ಮ ಮಹದೇವಸ್ವಾಮಿ, ಕಜ್ಜಿಹುಂಡಿ ಕಾಂತ, ನಾಯಕ ಸಮುದಾಯದ ಮುಖಂಡ ಯಳಂದೂರು ಚಂದ್ರು, ಅಗ್ರಹಾರ ಸಿದ್ದರಾಜ ನಾಯಕ, ಉಪ್ಪಾರ ಮುಖಂಡರು ಮಹೇಶ್ ಬೂದಂಬಳ್ಳಿ, ಮೊಳೆ ಸುರೇಶ್, ಹೊಂಗನೂರು ಗ್ರಾಮ ಪಂಚಾಯಿತಿ ಸದಸ್ಯ ರವಿರಾಮ್, ನಲ್ಲೂರು ಶ್ರೀನಾಥ್, ಕೆಬಸೂರು ಪ್ರಸಾದ್, ವೆಂಕಟಯ್ಯನ ಛತ್ರ ಮಂಜುನಾಥ್, ಮಲ್ಲಿಗೆಹಳ್ಳಿ ಶಶಿ, ಯುವ ಮುಖಂಡ ಹೊಂಗನೂರು ಚಂದ್ರು, ಜ್ಯೋತಿಗೌಡನಪುರ ಗ್ರಾಮದ ದುಂಡಯ್ಯ, ನಿಂಗನಾಯಕ ಹಾಗೂ ವಿವಿಧ ಸಮುದಾಯದ ಮುಖಂಡರು ಮತ್ತು ಯಜಮಾನರು ಹಾಜರಿದ್ದರು. ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.
ಇಲ್ಲಿಗೆ ಮುಗಿಸ್ಬಿಡ್ಬೇಕು, ಮುಚ್ಚ ಕೊಡ್ಬೇಕು ಅಂತ ಏನಾದ್ರು ಮಾಡ್ಕೊಂಡಿದಾರೆ ಸರ್?
ಈಗ ಇದ್ರ ಬಗ್ಗೆ ಅದಕ್ಕೆ ನಾವು ಹೆಚ್ಚಿನ ತನಿಖೆ ಮಾಡಿಸ್ಲೇಬೇಕು ಅಂತ ಹೇಳಿ, ಇಲ್ಲಾಂದ್ರೆ ಉಂಟಾಗಿದೆ.
ಹಾ, ತನಿಖೆ.
ಎಲ್ಲಾ ಸಮುದಾಯವನ್ನ ಪ್ರೀತಿಸ್ತಕ್ಕಂತ ಬುದ್ಧನಿಗೆ ಅಷ್ಟು ಪೀಸ್ ಪೀಸ್ ಮಾಡಿ ಆ ವಿಗ್ರಹವನ್ನ ಬಿಸಾಕಿರೋದ್ ನೋಡಿದ್ರೆ ಅವರ ಮನಸ್ಸು ಎಷ್ಟು ಕೆಟ್ಟ ಮನಸ್ಥಿತಿಗಳಲ್ಲಿ ಹೊಂದಿದೆ. ಅಂತ ಪಾಪಿಗಳನ್ನ ಯಾವುದೇ ಕಾರಣಕ್ಕೂ ಬಿಡೋ ಅಂತ ಕೆಲಸಗಳನ್ನ ಯಾರು ಕೂಡ ಮಾಡಬಾರ್ದು. ಅವ್ರಿಗೆ ಅವ್ರು ಯಾರೇ ಇರ್ಲಿ, ಆ ಒಂದು ವಿಕೃತಿಯಲ್ಲಿ ಭಾಗಿಯಾಗಿರ್ತಕ್ಕಂಥ ವ್ಯಕ್ತಿಗಳು ಯಾವುದೇ ಸಮುದಾಯದವರಾಗಿರ್ಲಿ, ಯಾವುದೇ ಧರ್ಮದವರಾಗಿರ್ಲಿ, ಅವ್ರಿಗೆ ಕನಿಕರ ತೋರ್ಸ ಅಂತ ಕೆಲಸ ನಾವ್ ಯಾರು ಮಾಡೋದಿಲ್ಲ. ಯಾಕೆಂದ್ರೆ ಇಂಥ ಪಾಪಿಗಳು ಈಗಾಗ್ಲೇ ಸುಮಾರು ನಮ್ಮ ಜಿಲ್ಲೆಯಾದ್ಯಂತ ಮೂರ್ನಾಲ್ಕು ಪ್ರಕರಣಗಳನ್ನ ನಾವು ನೋಡಿದೀವಿ. ಇವತ್ತು ಅವ್ರನ್ನೆಲ್ಲ ಗಡೀಪಾರು ಮಾಡಿದ್ದಾರೆ, ಊರಿಂದ ಹೊರಗೆ ಹಾಕಿದ್ದಾರೆ. ಸೊ ಇಂಥ ಒಂದು ಕಾರ್ಯಗಳನ್ನ ನಾವು ಪ್ರತಿಯೊಂದು ಸಮುದಾಯದಲ್ಲಿ ಯಾವ ಯಾವುದೇ ಸಮುದಾಯದಲ್ಲಿ ಆಗಿರ್ತಕ್ಕಂಥ ಒಬ್ಬ ಇವತ್ತು ಒಂದಾಗಿರ್ತಕ್ಕಂಥ ಸಂಬಂಧಗಳನ್ನ ಚೂರ್ ಚೂರ್ ಮಾಡಿ ಎತ್ಕಟ್ಟ ಅಂತ ಕೆಲಸಗಳನ್ನ ಯಾರ ಕಿಡಿಗೇಡಿಗಳು ಮಾಡ್ತಾ ಇದ್ದಾರೆ. ಹಾಗಾಗಿ ಎಲ್ಲಾ ಸಮುದಾಯಗಳು ಶಾಂತಿಯನ್ನ ಕಾಪಾಡಬೇಕು, ಪೊಲೀಸ್ನವ್ರ ಜೊತೆ ಸಹಕಾರ ಕೊಡಬೇಕು, ಯಾವುದೇ ಕಾರಣಕ್ಕೂ ತಾಳ್ಮೆಗಿಡಬಾರ್ದು. ನಾವು ನಿಮ್ ಜೊತೆಗಿದ್ದೀವಿ, ಅನ್ಯಾಯ ಮಾಡ್ಲಿಕ್ಕೆ ಯಾವ ಕಾರಣಕ್ಕೂ ನಾವು ಬಿಡೋದಿಲ್ಲ. ಇವತ್ತು ಇಲ್ಲಿಂದ ಹಿಡಿದು ನಮ್ಗೆ ಈ ಒಂದು ನ್ಯಾಯ ಸಿಗ್ಲಿಲ್ಲ ಅಂತಂದ್ರೆ ಇಲ್ಲಿಂದ ನಾವು ಡಿ ಸಿ ಕಚೇರಿವರೆಗೂ ಪಾದಯಾತ್ರೆ ಮೂಲಕ ದೊಡ್ಡ ಪ್ರತಿಭಟನೆಗಳನ್ನ ಹಮ್ಮಿಕೊಳ್ತೀವಿ, ನಿಮ್ ಜೊತೆ ಇದೀವಿ ನಾವು. ಹಾಗಾಗಿ ಯಾವುದೇ ಕಾರಣಕ್ಕೂ ಎದೆಗುಂದ ಏನಪ್ಪ ನಮ್ಮ ಬೀದಿ ಒಳಗಡೆ ಬಂದು ಈ ರೀತಿ ಮಾಡಿದ್ರಲ್ಲ ಅಂತ ಅದು ನಿಮ್ಮೊಬ್ಬರಿಗೆಲ್ಲ ಎಲ್ಲಾ ಸಮುದಾಯದವ್ರಿಗೂ ನೋವಿದೆ. ಮತ್ತು ನಮ್ಗಳಿಗೆ ಅದು ಒಂದು ಭಾವನೆಗಳನ್ನ ಇಟ್ಕೊಂಡಿದೀವಿ ನಾವು. ಬುದ್ಧ ಬುದ್ಧನ ಮೇಲೆ ಅವರ ಒಂದು ಅವರು ಬಂದಂತ ರೀತಿ ನಮ್ಗೆ ಕೊಟ್ಟಂತ ಶಾಂತಿ ಸೌಹಾರ್ದತೆ ಬಾಳ್ಗಳಲ್ಲಿ ನಾವು ಅವ್ರ ಮೇಲೆ ತುಂಬಾ ಗೌರವ ಇಟ್ಕೊಂಡು ನಾವು ಇವತ್ತು ಅವ್ರಿಗೆ ಒಳ್ಳೆ ಭಾವನೆಗಳನ್ನ ನಾವು ಅಳವಡಿಸ್ಕೊಂಡಿದೀವಿ. ಆ ಭಾವನೆಗಳಿಗೆ ತುಂಬಾ ದುಃಖ ಆಗ್ತದೆ, ನೋವಾಗಿದೆ ಈಗ. ಹಾಗಾಗಿ ಸಮುದಾಯದವ್ರದ್ದು ಯಾವುದೇ ಕಾರಣಕ್ಕೂ ಧೃತಿಗೆಡಬಾರ್ದು. ಮತ್ತೆ ತಮ್ಮ ಕೋಪಗಳನ್ನ ಮತ್ತು ಆ ಕ್ಷಣಕ್ಕೆ ಕೋಪಕ್ಕೆ ನಾವು ಯಾವುದೇ ಕಾರಣಕ್ಕೂ ಕೈಗೊಡಬಾರ್ದು. ಕಾನೂನು ವಿರುದ್ಧವಾದಂತ ಕೆಲಸಗಳನ್ನ ನಾವ್ ಯಾರು ಕೂಡ ಮಾಡಬಾರ್ದು. ಯಾಕೆಂದ್ರೆ ಬಾಬಾ ಸಾಹೇಬ್ರು ನಮ್ಗೆ ಹಾಕೊಟ್ಟಂತ ಅಣಿ ಅದೇ. ಕಾನೂನಿನಲ್ಲಿ, ಕಾನೂನು ಚೌಕಟ್ಟಿನಲ್ಲಿ ನಾವ್ ಏನೇ ಹೋರಾಟ ಮಾಡ್ಲಿಕ್ಕೆ ನಮ್ಗೆ ಶಕ್ತಿಯನ್ನ ಕೊಟ್ಟಿದ್ದಾರೆ. ಆ ಶಕ್ತಿಯುತವಾಗಿ ನಾವು ಆ ಚೌಕಟ್ಟಿನಲ್ಲೇ ನಾವು ಹೋರಾಟಗಳನ್ನ ಮಾಡೋಣ. ಬನ್ನಿ ಕಾಂತಣ್ಣ, ದಯಮಾಡಿ ಬನ್ನಿ. ಆ ಶಕ್ತಿ ಒಳಗಡೆ ನಾವು ಏನ್ ಬಾಬಾ ಸಾಹೇಬ್ರು ಹಾಕೊಟ್ಟಿದ್ದಾರೆ ಆ ಒಂದು ಕಾನೂನು ಅಡಿನಲ್ಲಿ ನಾವು ಹೋರಾಟಗಳ ರೂಪುರೇಷೆಗಳನ್ನ ಮಾಡೋಣ. ಇವತ್ತು ಮತ್ತೆ ಇವತ್ತಿನ ಎಲ್ಲ ನಮ್ಮ ಗ್ರಾಮಸ್ಥರು ನ್ಯಾಯ ಮಾಡಿ ಬಹಳ ತಾಳ್ಮೆಯಿಂದ ಇದ್ರಿ. ನಾನು ಮೊದಲನೇದಾಗಿ ನಮ್ಮ ಸಮುದಾಯದ ಬಂಧುಗಳಿಗೆ ನಾನು ಅನಂತ ಅನಂತ ಧನ್ಯವಾದಗಳನ್ನ ಸಲ್ಲಿಸ್ತೀನಿ. ಯಾಕೆಂದ್ರೆ ಯಾವುದೇ ಕಾರಣಕ್ಕೂ ನೀವು ಕಾನೂನನ್ನ ಕೈಗೆ ತಗೊಂಡಿಲ್ಲ, ಶಾಂತಿಯನ್ನ ಕಾಪಾಡಿದ್ರಿ, ಪೊಲೀಸ್ನವರು ಗೌರವ ಕೊಟ್ಟಿದ್ರಿ, ಕಾನೂನು ಗೌರವ ಕೊಟ್ಟಿದ್ರಿ. ಇದ್ರ ಮೇಲೆ ಪೊಲೀಸ್ನವರು ತನಿಖೆಯನ್ನ ಚುರುಕುಗೊಳಿಸ್ಲಿಲ್ಲ ಅಂತಂದ್ರೆ ಆ ಉಗ್ರ ಪ್ರತಿಭಟನೆ ಮುಂದಕ್ಕೆ ಅದು ಬೇರೆ ರೂಪ ಪಡ್ಕೊಳ್ಳುತ್ತೆ ಅನ್ನೋ ಸಂದೇಶನ ಕೂಡ ನಾನು ಇಲಾಖೆಗೆ ನಾನು ಈ ಮೂಲಕ ದಯಮಾಡಿ ಎಲ್ಲ ಬಂಧುಗಳು ಈ ಮುಂದಕ್ಕೆ ಇದು ಏನು ಈ ಒಂದು ಪ್ರಕರಣ ಭೇದಿಸಿದ ನಂತರ ನಾವೆಲ್ಲ ಸೇರಿ, ಎಲ್ಲ ಲೀಡರ್ಗಳು ಸೇರಿ ನಿಮ್ಮ ಜೊತೆಗೆ ನಾವಿದ್ದೀವಿ. ಬುದ್ಧ ಮಂದಿರ ಆಗ್ಲಿ, ನಮ್ಮ ಅಂಬೇಡ್ಕರ್ ಸ್ಟ್ಯಾಚು ಆಗ್ಲಿ, ಅದೆಲ್ಲನೂ ಮಾಡೋದಕ್ಕೆ ನಿಮ್ಮ ಜೊತೆಲಿ ನಾವು ಸಂಪೂರ್ಣವಾಗಿ ಎಲ್ಲಾ ರೀತಿ ಸಹಕಾರ ನೀಡಿ ನಿಮ್ಮ ಜೊತೆ ಇರ್ತೀವಿ ಅನ್ನೋ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲ ರಾಜಕೀಯ ಮುಖಂಡರುಗಳು ಕೂಡ ಇಲ್ಲಿ ಬಂದು ಹೋಗ್ತಾ ಇದ್ದಾರೆ.
ಜ್ಯೋತಿಗೌಡನಪುರ ಗ್ರಾಮದ ಎಲ್ಲಾ ಕೋಮಿನ ಯಜಮಾನರುಗಳೇ, ಮುಖಂಡರುಗಳೇ, ವಿದ್ಯಾರ್ಥಿ ಮಿತ್ರರೇ ಹಾಗೂ ನನ್ನೊಟ್ಟಿಗೆ ಬಂದಿರತಕ್ಕಂಥ ನಮ್ಮ ಸಾಹೇಬರೊಟ್ಟಿಗೆ ಬಂದಿರತಕ್ಕಂಥ ಎಲ್ಲ ಕಾರ್ಯಕರ್ತ ಬಂಧುಗಳೇ, ನಾನು ತಮ್ಮ ಪಕ್ಕದ ಗ್ರಾಮದವನು ಕೃಷ್ಣ ಅಂತೇಳಿ ನನ್ನ ಹೆಸರು. ನಾನು ಪ್ರತಿದಿನ ನಿಮ್ಮೂರಿಗೆ ವಾಕ್ ಬರ್ತೀನಿ. ನಮ್ಮ ನಮ್ಮೂರಿಂದ ಬೆಳಿಗ್ಗೆ ಬಂದ ತಕ್ಷಣ ಇನ್ನೊಂದು ಇಬ್ಬರಿದ್ರು. ನಾನು ಆ ಕ್ಷಣಕ್ಕೆ ಅಲ್ಲಿ ಜಾಯ್ನ್ ಆದೆ. ಜಾಯ್ನ್ ಆದ ಸಂದರ್ಭದಲ್ಲಿ ಈ ಥರ ಆಗಿದೆ ಅಂತ ನೋಡಿ ತುಂಬಾ ನೋವಾಯ್ತು. ನಿನ್ನೆಯಿಂದ ಕೂಡ ಎಲ್ಲರೂ ಮಾತಾಡಿದ್ದಾರೆ. ನನ್ನ ಅನಿಸಿಕೆ, ನನ್ನ ಅಭಿಪ್ರಾಯ ಏನಪ್ಪಾ ಅಂತ ಹೇಳಿದ್ರೆ, ಭಗವಾನ್ ಬುದ್ಧರು ಈ ದೇಶಕ್ಕೆ, ಈ ಪ್ರಪಂಚಕ್ಕೆ ಶಾಂತಿಯನ್ನ ತಂದುಕೊಟ್ಟಂತ ಒಬ್ಬ ಮಹಾನ್ ಮೇಧಾವಿಯವರು. ಎಲ್ಲೂ ಕೂಡ ಯುದ್ಧ ಜಗಳ ಅನ್ನೋದು ಬೇಡ ಅಂತ ಹೇಳಿ ಅವರು ತಮ್ಮ ಅರಮನೆಯನ್ನೇ ಬಿಟ್ಟು ಕಾಡಿಗೋಗಿ ಅವರು ಜ್ಞಾನವನ್ನ ಪಡ್ಕೊಂಡು ಇಡೀ ದೇಶಕ್ಕೆ ಪ್ರಚಾರ ಮಾಡ್ಕೊಂತ ಬಂದಂತ ಬುದ್ಧರನ್ನ ನಮ್ಮ ಸಮುದಾಯದ ಜೊತೆಗೆ ಮಿಕ್ನಾಂತ ಸಮುದಾಯಗಳು ಕೂಡ ಅವರ ಮೂರ್ತಿಯನ್ನು ಇಟ್ಟುಕೊಂಡು ಒಂದು ಶಾಂತಿಯಿಂದ ನಾವು ಎಲ್ಲರೂ ಭಾಗಿಯಾಗ್ಬೇಕು, ಅವರ ಮುಖಗಳನ್ನ ನೋಡಿದ ತಕ್ಷಣ ಶಾಂತಿ ನೆಲೆಸುತ್ತೆ ಅನ್ನೋ ಒಂದು ಕಾರಣಕ್ಕೆ ಅವ್ರನ್ನ ನಾವು ಒಂದು ಮಂದಿರದ ಒಳಗಡೆನೆ ಆ ಮೂರ್ತಿನ ಇಟ್ಕೊಂಡು ಪೂಜೆ ಮಾಡ್ತಾ ಇದ್ವಿ. ಇವತ್ತು ನಮ್ಮ ಗ್ರಾಮದಲ್ಲಿ, ಜ್ಯೋತಿಗೌಡನಪುರ ಗ್ರಾಮದಲ್ಲಿ ಅದು ಊರು ಒಳಗಡೆ ಇದೆ, ಒಂದು ಮಂದಿರ ಇದೆ. ಮಂದಿರ ಒಳಗಡೆ ಇರೋ ಒಂದು ವಿಗ್ರಹನ, ಒಳಗಡೆಯಿಂದ ಹೋಗಿರೋ ವಿಗ್ರಹನ ತಗೊಂಡು ಬಂದು ಹೊರಗಡೆ ಬಂದು ಚಚ್ಚಿದ್ದಾರೆ ಅಂತಂದ್ರ ಆ ದುಷ್ಕರ್ಮಿಗಳು ಎಂತ ಹೀನಾಯ ಕೃತ್ಯ ಮಾಡಿದ್ದಾರೆ. ಒಂದು, ಈಗ ಆ ಮೂರ್ತಿನೇ ಒಳಗಡೆಯಿಂದ ಬೀಗ ಹಾಕಿ ಒಡೆದು ಒಳಕ್ಕೆ ಎತ್ ಒಳಗಡೆ ಇರೋ ಮೂರ್ತಿನ ಹೊರಗಡೆ ಎತ್ಕೊ ಬಂದವ್ರಂದ್ರೆ ಇನ್ನು ಸಾಮಾನ್ಯ ಮನುಷ್ಯರನ್ನ ಇವ್ರು ಬಿಡ್ತಾರಾ? ಬಿಡಲ್ಲ. ಯಾರು ಒಬ್ರೇ ಒಂಟಿ ಮಹಿಳೆ ಇರ್ತಾಳ, ಅವ್ರನ್ನ ಎತ್ಕೊಂಡು ಕೊಲೆನ ಮಾಡ್ತಾರ. ನಮ್ಗೆ ಬುದ್ಧ ಜ್ಞಾನ ಕೊಟ್ಟವರು, ಅವ್ರ ಜೀವ ಇರೋ ಬುದ್ಧ, ಆ ಬುದ್ಧನ ನೀವು ಹೋಗಿ ಅಲ್ಲಿ ಹತ್ಯೆ ಮಾಡಿದಿರಿ, ಕೊಲೆ ಮಾಡಿದಿರಿ. ಹಂಗಾಗಿ ನಮ್ಮ ನಮ್ಮ ಸಮುದಾಯ ಮತ್ತೆ ಇನ್ನು ಮಿಕ್ಕಿದ ಸಮುದಾಯಕ್ಕೆ ನಮ್ಗೆ ನೋವಾಗಿದೆ, ನಮ್ಗೆ ಮಾನ ನಷ್ಟ ಆಗಿದೆ. ಈಗ ನಮ್ಮ ಕುಟುಂಬದಲ್ಲಿ ಒಬ್ಬ ಸದಸ್ಯರನ್ನ ಕಳ್ಕೊಂಡಾಗ ಎಷ್ಟು ನೋವಾಗ್ತದೆ, ಹಾಗೆ ಬುದ್ಧರನ್ನ ಕಳ್ಕೊಂಡಾಗ ನಮ್ಗೆ ನೋವಾಗಿದೆ. ಆ ಕಾರಣಕ್ಕೆ ಆ ಕಿಡಿಗೇಡಿಗೆ ತಕ್ಕ ಶಿಕ್ಷೆ ಅಂದ್ರೆ ತಕ್ಕ ಶಿಕ್ಷೆ ಅಂದ್ರೆ ಪ್ರಕರಣ ಸುಮ್ನೆ ಯಾವ್ದೋ ಒಂದು ಪ್ರಕರಣ ಮಾಡಿ ಸುಮ್ನೆ ಬಿಡೋದಲ್ಲ. ಅವ್ರನ್ನ ಕೊಲೆ ಮಾಡಿದರೆ ಅವ್ರಿಗೆ ಕೊಲೆ ಕೇಸ್ ಹಾಕ್ಬೇಕು, ಮರ್ಡರ್ ಕೇಸ್ ಹಾಕ್ಬೇಕು ಆ ವ್ಯಕ್ತಿಗೆ, ಒಂದ್ ಕೇಸು. ಇನ್ನೊಂದು, ನಮ್ಮನ್ನ ನಮ್ಮ ಸಮುದಾಯದ ಜಾಗದಲ್ಲಿದ್ದು ನಮ್ಮ ಸಮುದಾಯದಲ್ಲಿ ಇದ್ದಂತ ಬುದ್ಧ ಮತ್ತು ಅಂಬೇಡ್ಕರ್ ಪ್ರತಿಮೆಗಳನ್ನ ಆ ಮತ್ತು ಪೋಸ್ಟರ್ಗಳನ್ನ ಹರಿದಾಕಿದ್ದಾರೆ ಅಂತಂದ್ರೆ, ಇವನ್ ನಮ್ಮ ಸಮುದಾಯವರೇ ಆಗ್ಲಿ ಬೇರೆ ಯಾರೇ ಮಾಡಿದ್ರು ಕೂಡ ಅದು ಅಟ್ರಾಸಿಟಿ ಕೇಸ್ ಕೂಡ ಒಂದ್ ಕತೆ ಇದೆ, ಅವ್ರಿಗೆ ಆ ಕೇಸು ಹಾಕ್ಬೇಕು. ಮತ್ತೆ ರಾಷ್ಟ್ರ ನಾಯಕರಿಗೆ ಅವಮಾನ ಮಾಡಿದ್ದಾರೆ ಅಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಬ್ರು ರಾಷ್ಟ್ರ ನಾಯಕರು, ಅದು ಒಂದು ಕೇಸು. ಬರೀ ಒಂದು ಕೇಸ್ ಹಾಕೋದಲ್ಲ, ಮೂರು ನಾಲ್ಕು ಕೇಸುಗಳನ್ನ ಹಾಕಿ ಆ ವ್ಯಕ್ತಿ ತುಂಬಾ ದೇಶದ್ರೋಹದ ಕೆಲಸ ಮಾಡಿದಾನೆ ಅನ್ನೋ ಕಾರಣಕ್ಕೆ ಅವನ್ ಕಠಿಣವಾದ ಶಿಕ್ಷೆಯನ್ನು ಅನುಭವಿಸ್ಬೇಕು. ಇದನ್ನ ನೋಡಿ ಇನ್ ಮಿಕ್ಕಂತ ವಿಕೃತ ಕಾಮಿಗಳು ಅಂತಂದ್ರೆ ಕಿಡಿಗೇಡಿಗಳು ಈ ಪಾಠ ಕಲಿಬೇಕಾಗಿದೆ. ಸುಮ್ನೆ ಯಾವ್ದೋ ಒಂದು ಕೇಸು ಪ್ರಕರಣಗಳನ್ನ ಮಾಡಿ ದಾಖಲು ಮಾಡಿ ಬೇಲ್ ತಕೊಂಡು ಹೊರಗಡೆ ಬಿಡೋದಲ್ಲ. ಅವ್ರಿಗೆ ನಿಮ್ಮ ಪೊಲೀಸ್ ಇಲಾಖೆಯವರು ಯಾವ ತರ ನೀವು ಅವ್ರಿಗೆ ವಿಶೇಷವಾಗಿ ಯಾವ ತರ ಶಿಕ್ಷಣ ಅನುಭವಿಸ್ತೀರಾ, ಯಾವ ತರ ಪ್ರಕರಣವನ್ನ ದಾಖಲು ಮಾಡ್ತೀರಾ, ಅವ್ರಿಗೆ ಮರ್ಡರ್ ಕೇಸ್ ಹಾಕ್ಬೇಕು, ಅಟ್ರಾಸಿಟಿ ಕೇಸ್ ಹಾಕ್ಬೇಕು ಹೊರಗಡೆ ಆಗಿದ್ರೆ, ಮತ್ತೆ ಅವ್ರ ದೇಶದ್ರೋಹದ ಕೇಸ್ ಹಾಕಿ ಅವ್ರನ್ನ ಗಡೀಪಾರ್ ಮಾಡ್ಬೇಕು ಅಂತ ಹೇಳ್ತಾ ಈ ಪೊಲೀಸ್ ಇಲಾಖೆನ ಕೇಳ್ಕೊತಾ ನಾನು ತಮ್ಮ ಗ್ರಾಮದಲ್ಲಿ ಬಂದು ಇಷ್ಟೊಂದು ವಿಚಾರ ನಮ್ಮ ಸಾಹೇಬ್ರ ಜೊತೆ ಮಾತಾಡೋದಕ್ಕೆ ಅವಕಾಶ ಮಾಡ್ಕೊಂಡ ತಮ್ಮೆಲ್ರಿಗೂ ವಂದಿಸ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಭೀಮ್.
ಈ ಒಂದು ಪ್ರತಿ ಈ ಘಟನೆ ಆಗಿದ್ದಕ್ಕೆ ಇನ್ನೂ ಉನ್ನತವಾದ ಸ್ಟ್ಯಾಚುಗಳು ನಿರ್ಮಾಣ ಆಗಿದೆ, ಉನ್ನತವಾದ ಬುದ್ಧ ಮಂದಿರ ನಿರ್ಮಾಣ ಆಗಿದೆ ಅನ್ನೋದನ್ನ ಸಾರಿ ತೋರಿಸ್ಬೇಕಾದಂತ ಒಂದು ಸಂದರ್ಭ ಇವತ್ತು ಬಂದಿದೆ. ಅದಕ್ಕೆ ನಾವೆಲ್ಲ ನಿಮ್ ಜೊತೆ ಇರ್ತೀವಿ ಅಂತ ಹೇಳ್ತಾ ಇವತ್ತು ನಾನು ಕೂಡ ಈ ಒಂದು ಗ್ರಾಮಕ್ಕೆ ಬಂದು ನಮ್ಮ ಸಮುದಾಯದವರ ಮತ್ತು ಇನ್ನಿತರ ಎಲ್ಲ ಬಂದಿರ್ತಕ್ಕಂಥ ಈಗ ನನ್ನೊಟ್ಟಿಗೆ ನಮಗೊಂದು ಖುಷಿ ಆಗಂತದ್ದು ಏನಂದ್ರೆ, ನಮ್ಮ ಜೊತೆಗೆ ವೀರಶೈವ ಸಮಾಜ, ನಾಯಕ ಸಮಾಜ, ಕುರುಬ ಸಮಾಜ ಎಲ್ಲರೂ ಕೂಡ ಒಟ್ಟಿಗೆ ಬಂದಿದ್ದಾರೆ. ಅದೊಂದು ಬಹಳ ವಿಶೇಷವಾದಂತ ಒಂದು ಆ ಪ್ರತಿಭಟನೆಗೆ ಯಾರೇ ಈ ಒಂದು ಈ ಪ್ರಕರಣದಲ್ಲಿ ಇನ್ವಾಲ್ವ್ ಆಗಿದ್ರೆ ಅವ್ರ ಮೇಲೆ ನಾವು ಕ್ರಮ ಕೈಗೊಳ್ಳೋದಕ್ಕೆ, ಅವ್ರ ಅವ್ರನ್ನ ಗಡೀಪಾರು ಮಾಡಿಸೋದಕ್ಕೆ ನಾವೆಲ್ಲ ನಿಮ್ ಜೊತೆ ಇರ್ತೀವಿ ಅಂತೇಳಿ ಎಲ್ಲಾ ಸಮುದಾಯದವರು ಸಪೋರ್ಟ್ ಕೊಡ್ತಿರೋದು ನೋಡಿದ್ರೆ ನಿಜವಾಗ್ಲೂ ಇದು ಅವರು ಬುದ್ಧನಿಗೆ ಕೊಡ್ತಿರ್ತಕ್ಕಂಥ ಒಂದು ದೊಡ್ಡ ಗೌರವ ಅಂತೇಳಿ ನಾನು ಭಾವಿಸ್ತೇನೆ. ಇವತ್ತು ಬಾಬಾ ಸಾಹೇಬರ ಭಾವಚಿತ್ರಕ್ಕೆ ಬ್ಲೇಡ್ ಹೊಡೆದ ತಕ್ಷಣ ಅವರ ಧೂಳಿಗೂ ಸಮಾನ ಇಲ್ಲ. ಇಡೀ ಪ್ರಪಂಚಾದ್ಯಂತ ಅತಿ ಹೆಚ್ಚು ಸ್ಟ್ಯಾಚ್ಯೂಗಳನ್ನ ಹೊಂದಿರತಕ್ಕಂಥದ್ದು ಬಾಬಾ ಸಾಹೇಬರವರ ಸ್ಟ್ಯಾಚ್ಯೂಗಳು ಅನ್ನೋದು ಆ ಮೂರ್ಖರಿಗೆ ಗೊತ್ತಿರ್ಬೇಕು. ಯಾಕೆಂದ್ರೆ ನಮ್ಮಲ್ಲಿ ಇಂಡಿಯಾದಲ್ಲಿ ಈ ತರ ಕೆಟ್ಟ ಮನಸ್ಥಿತಿಗಳನ್ನ ಮಾಡ್ತಾ ಇದ್ರಿ ಕೆಲವರು ಕಿಡಿಗೇಡಿಗಳು, ಆದ್ರೆ ಬೇರೆ ದೇಶಗಳಲ್ಲಿ ಅವ್ರನ್ನ ಪೂಜೆ ಪೂಜೆ ಮಾಡ್ತಿದ್ದಾರೆ. ಅದಕ್ಕಾದ್ರೂ ಅರ್ಥ ಮಾಡ್ಕೊಂಡು ಇವತ್ತು ನಮ್ಗೆ ಧರ್ಮ ಗ್ರಂಥ ಏನಾದ್ರು ಇದ್ರೆ ಅದು ಸಂವಿಧಾನ. ಆ ಸಂವಿಧಾನನ ಇವತ್ತು ಓದಿ ತಿಳ್ಕೊಳ್ಳದೆ ಅಥವಾ ನಮ್ಗೆಲ್ಲ ಪ್ರತಿಯೊಂದು ಸಮಾಜದಲ್ಲೂ ಕೂಡ ನಾವು ಈ ಮೀಸಲಾತಿ ಅಡಿನಲ್ಲಿ ಮತ್ತು ಬಾಂಧವ್ಯದಿಂದ ಬದುಕಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಅಂತ ಮೇರು ಮಹಾನಾಯಕನ ಭಾವಚಿತ್ರಕ್ಕೆ ಬ್ಲೇಡ್ ಹಾಕ್ತೀರಿ ಅಂದ್ರೆ ನೀವೆಂತ ಕ್ರೂರಿಗಳು ಅನ್ನೋದನ್ನ ನಾವು ಇವತ್ತು ಕಾಣ್ತಾ ಇದೀವಿ. ಅದು ಬುದ್ಧ ಇಡೀ ಜಗತ್ತಿಗೆ ಶಾಂತಿಯನ್ನ ಕೊಟ್ಟಂತವ್ರು. ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಕೂಡ ಇವತ್ತು ಬದುಕ್ತಾ ಇದೀವಿ. ಅವರ ಪ್ರತಿಮೆಗಳನ್ನ ನೀವು ಒಂದು ವಿಚಿತ್ರ ಚಿತ್ರ ಮಾಡ್ತೀರಿ ಅಂದ್ರೆ ನೀವು ಎಂತ ಕ್ರೂರಿಗಳು ಅನ್ನೋದನ್ನ ಎದ್ದು ತೋರಿಸ್ತದೆ. ಹಾಗಾಗಿ ಎಲ್ಲ ನನ್ನ ಸಮಾಜದ ಬಂಧುಗಳು ಮತ್ತು ಇಲ್ಲಿ ಈ ಗ್ರಾಮದಲ್ಲಿ ಇರ್ತಕ್ಕಂಥ ಎಲ್ಲ ಸಮಾಜದ ಬಂಧುಗಳಿಗೂ ನಾನು ಮನವಿ ಮಾಡ್ಕೊಳ್ಳೋದಿಷ್ಟೇ, ಆ ಮುಖಂಡರುಗಳು ಶಾಂತಿಯನ್ನ ಕಾಪಾಡೋದ್ರ ಜೊತೆಗೆ ಯುವಕರಿಗೆ ತಾಳ್ಮೆಯಿಂದ ವರ್ತನೆ ಮಾಡೋದಕ್ಕೆ ತಿಳಿಸಿ ದೊಡ್ಡ ಸ್ಟ್ಯಾಚುವನ್ನ ನಾವು ನಿರ್ಮಾಣ ಮಾಡೇ ತೀರ್ಬೇಕು ಈ ಗ್ರಾಮದಲ್ಲಿ ಅನ್ನೋ ಮಾತು ಹೇಳ್ತಾ ಮುಗಿಸ್ತೀನಿ.
ನಿಮ್ಮೆಲ್ಲ ನಿಮ್ಮೆಲ್ಲರ ಸಹಕಾರ ಇದೇ ರೀತಿ ತಾಳ್ಮೆಯಿಂದ ಇರಲಿ. ಪೊಲೀಸ್ ಇಲಾಖೆಗೆ ಸಹಕಾರ ಕೊಡೋಣ, ಇವತ್ತು ನಾಳೆ ಎರಡು ದಿನ ಸಹಕಾರ ಕೊಡೋಣ. ಅದಾಗ್ಲಿಲ್ಲ ಅಂದ್ರೆ ನಿಮ್ಮೊಟ್ಟಿಗೆ ಒಂದು ದೊಡ್ಡ ಪ್ರತಿಭಟನೆ ಮಾಡಿ ಡಿ ಸಿ ಕಚೇರಿ ಮತ್ತು ಎಸ್ ಪಿ ಕಚೇರಿವರೆಗೂ ನಾವು ಪಾದಯಾತ್ರೆ ಮಾಡಿ ಇದನ್ನ ಬೇಯಿಸೋವರೆಗೂ ನಾವು ಬಿಡೋದ್ ಬೇಡ ಅಂತೇಳಿ ನಿಮ್ ಜೊತೆಗೆ ನಾವೆಲ್ಲ ಇರ್ತೀವಿ ಅನ್ನೋ ಮಾತನ್ನ ಹೇಳಿ ಇಲ್ಲಿ ಬಂದು ನಮ್ಗೆಲ್ಲ ನಿಮ್ ಜೊತೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟ ನನ್ನೆಲ್ಲ ಹಿರಿಯರಿಗೆ, ನನ್ನ ಎಲ್ಲ ಸಮುದಾಯದ ಬಂಧುಗಳಿಗೂ ಮತ್ತು ಇಲ್ಲಿ ಬಂದಿರತಕ್ಕಂಥ ಎಲ್ಲ ಸಮುದಾಯದ ಬಂಧುಗಳಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಭೀಮ್. ಜ್ಯೋತಿಗೌಡನಪುರ ಗ್ರಾಮದ ಎಲ್ಲ ಗ್ರಾಮಸ್ಥರೇ ಮತ್ತು ಈ ಗ್ರಾಮದಲ್ಲಿರ್ತಕ್ಕಂಥ ನಮ್ಮ ನಾಯಕ ಸಮಾಜದ ಎಲ್ಲ ಜನಾಂಗದವರು ಹಾಗೂ ವೀರಶೈವ ಮುಖಂಡರುಗಳು, ಕುಂಬಾರ ಶೆಟ್ಟರು, ಇನ್ನಿತರ ಎಲ್ಲ ಅನೇಕ ಸಮುದಾಯಗಳು ಇಲ್ಲಿ ವಾಸಿಸ್ತಿರ್ತ ಹಣ ಎಲ್ಲ ವಾಸ ಮಾಡ್ತಿರ್ತಕ್ಕಂಥ ಒಂದು ಒಳ್ಳೆಯ ಗ್ರಾಮ. ಯಾಕೆಂದ್ರೆ ನಾನು ಇಲ್ಲಿ ಸುಮಾರು ಮೂರ್ನಾಲ್ಕು ವರ್ಷಗಳ ಕಾಲ ಸಬ್ ಇನ್ಸ್ಪೆಕ್ಟರ್ ಆಗಿ, ಸರ್ಕಲ್ ಇನ್ಸ್ಪೆಕ್ಟರ್ ಆಗಿ ಈ ಗ್ರಾಮವನ್ನ ತುಂಬಾ ಹತ್ತಿರದಿಂದ, ಬನ್ನಿ ಸಿದ್ಲಿಂಗ ಸ್ವಾಮಿ ಒಳಗಡೆ ಬನ್ನಿ, ತುಂಬಾ ಹತ್ತಿರದಿಂದ ನಾನು ನೋಡ್ದಂತವನು. ಒಳ್ಳೆ ಜನ ಇಲ್ಲಿ ತುಂಬಾ ಭ್ರಾತೃತ್ವವನ್ನು ಹೊಂದಿ ವಿಶ್ವಾಸವನ್ನ ಎಲ್ಲಾ ಸಮುದಾಯಗಳ ಜೊತೆ ಇಟ್ಕೊಂಡು ಯಾವುದೇ ನ್ಯಾಯ ಪಂಚಾಯಿತಿ ಮಾಡ್ಬೇಕಾದ್ರೂ ಒಟ್ಟಾಗಿ ಹೋಗ್ತಕ್ಕಂತ ಸಮುದಾಯಗಳನ್ನ ನಾವು ಇಲ್ಲಿ ಸಮಾಜವನ್ನ ನಾವು ಕಂಡಿದೀವಿ. ಆದ್ರೆ ಇಂಥ ಒಂದು ಗ್ರಾಮದಲ್ಲಿ ಕಿಡಿಗೇಡಿಗಳು, ಅದು ನನಗೆ ಆಶ್ಚರ್ಯ ಆಗಂತದ್ದು ಏನಪ್ಪಾ ಅಂತಂದ್ರೆ, ಚಾವಡಿ ಒಳಗಡೆ ಬಂದು ಮತ್ತು ಬುದ್ಧನ ಬುದ್ಧ ಒಂದು ಮಂದಿರಕ್ಕೆ ಒಳಗಡೆ ನುಗ್ಗಿ ಆ ಬುದ್ಧನ ಒಂದು ವಿಕೃತಿಯನ್ನ ಮೆರೆದಿದ್ದಾರೆ. ಬುದ್ಧನ ವಿಗ್ರಹವನ್ನ ಇವತ್ತು ಚೂರ್ ಚೂರ್ ಮಾಡುವ ಮುಖಾಂತರ ಬನ್ನಿ, ದಯಮಾಡಿ ಬನ್ನಿ ಬನ್ನಿ ನಾಯಕರ ಬನ್ನಿ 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 ಇಲ್ಲೇ ಬನ್ನಿ ನಾಯಕರ, ಬನ್ನಿ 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 ಬನ್ನಿ. ಅವ್ರೇನು ಮೊದಲನೇದಾಗಿ ನಮ್ಮ ಜೊತೆನಲ್ಲಿ ಬಂದಿರತಕ್ಕಂತ ನಮ್ಮೆಲ್ಲಾ ಸಮುದಾಯದ ಬಂಧುಗಳಿಗೂ ಕೂಡ ನಾನು ವಂದಿಸ್ತೇನೆ. ಯಾಕೆ ಅಂತಂದ್ರೆ ಇದು ಎಲ್ರು ಇವತ್ತು ನಮ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಕಾರಣ ಇಷ್ಟೇ, ಎಲ್ಲಿ ಶಾಂತಿಯನ್ನ ಭಂಗ ಉಂಟು ಮಾಡಬಾರ್ದು. ಅದಕ್ಕೆ ಇವತ್ತು ಪ್ರಚೋದನೆ ಕೊಟ್ಟಂತ ಕಿಡಿಗೇಡಿಗಳು ಯಾರಿದ್ದಾರೆ ಆ ಕಿಡಿಗೇಡಿಗಳನ್ನ ಪತ್ತೆ ಮಾಡಿ ಅವ್ರಿಗೆ ಗಡಿಪಾರು ಮಾಡುವ ಮೂಲಕ ಮತ್ತು ಗೂಂಡಾ ಆಕ್ಟ್ನ ಮಾಡೋ ಮೂಲಕ ನಾವು ಪ್ರತಿಭಟಿಸ್ಬೇಕಾಗ್ತದೆ. ಯಾಕೆ ಅಂತಂದ್ರೆ ಈಗ ನಾವು ಇವತ್ತೇನೆ ಆ ಕಾರ್ಯಕ್ರಮಗಳನ್ನ ನಾವು ರೂಪಿಸ್ಬೇಕಾಗಿತ್ತು. ಆದ್ರೆ ಪೊಲೀಸ್ನವ್ರಿಗೆ ಕಾಲಾವಕಾಶ ಕೊಡೋಣ. ಯಾಕೆಂದ್ರೆ ಒಳ್ಳೆಯ ತನಿಖೆ ಆಗ್ಬೇಕು ಅಂತಂದ್ರೆ ನಾವು ಪೊಲೀಸ್ನವ್ರಿಗೆ ಸಹಕಾರ ಕೊಡ್ಬೇಕಾಗ್ತದೆ ಮತ್ತು ಶಾಂತಿಯನ್ನ ಕಾಪಾಡಬೇಕಾಗ್ತದೆ. ಪೊಲೀಸ್ನವ್ರನ್ನ ಅವರು ಮುಕ್ತವಾಗಿ ತನಿಖೆ ಮಾಡ್ಲಿಕ್ಕೆ ಇವತ್ತು ನಾವು ಅವಕಾಶ ಕೊಡೋಣ. ಈ ನೀವು ಯಾರು ಕೂಡ ಇವತ್ತು ನಮ್ಮ ಚಾವಡಿ ಒಳಗಡೆ ಬಂದಿರ್ಬೋದು, ಬನ್ನಿ ಶ್ರೀನಾಥ್ ಬನ್ನಿ ಒಳಗಡೆ ಬನ್ನಿ, ಚಾವಡಿ ಒಳಗಡೆ ಬಂದಿರ್ಬೋದು, ಮತ್ತೆ ಬುದ್ಧ ಮಂದಿರದೊಳಗಡೆ ನುಗ್ಗಿ ಅವರು ವಿಕೃತಿಯನ್ನ ಮೆರೆದಿರ್ಬೋದು. ಅಂತ ಪಾಪಿಗಳು ಯಾರೇ ಇರ್ಲಿ ಅವ್ರನ್ನ ಪೊಲೀಸ್ ಇಲಾಖೆ ಕಠಿಣವಾಗಿ ಬಂಧಿಸ್ಬೇಕು, ಬಂಧಿಸಿ ಕಠಿಣ ಕ್ರಮ ಕೈಗೊಳ್ಬೇಕು ಮತ್ತು ಗೂಂಡಾ ಕಾಯ್ದೆ ಅಡಿ ಅವ್ರನ್ನ ಗಡಿಪಾರು ಮಾಡಿ ಅವ್ರಿಗೆ ವಿಶೇಷ ಕಾಯ್ದೆ ಅಡಿ ಅವ್ರಿಗೆ ಅವ್ರ ಮೇಲೆ ಪ್ರಕರಣ ದಾಖಲು ಮಾಡಿ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ನಾನು ಪೊಲೀಸ್ ಇಲಾಖೆಯನ್ನ ಈ ಮೂಲಕ ಒತ್ತಾಯ ಮಾಡ್ತೇನೆ. ಮತ್ತು ಇವತ್ತು ಏನೇ ನಮ್ಮ ಗ್ರಾಮ ಗೌಡನಪುರ ಗ್ರಾಮಕ್ಕೆ ಬಾಬಾ ಸಾಹೇಬ್ರವರ ಪ್ರತಿಮೆಗಳನ್ನ ಒಂದು ಫ್ಲೆಕ್ಸ್ಗಳು ಮತ್ತು ಬುದ್ಧನ ವಿಗ್ರಹವನ್ನ ನಾಶಪಡಿಸಿರುವ ಬಗ್ಗೆ ಈ ಗ್ರಾಮಕ್ಕೆ ಬಂದು ಮುಖಂಡರ ಜೊತೆ ನಾವು ಚರ್ಚೆ ಮಾಡಿದ್ದೀವಿ. ಗ್ರಾಮದ ಮುಖಂಡರುಗಳು ಬಹಳ ಶಾಂತಿಯುತವಾಗಿ ಪೊಲೀಸ್ ಇಲಾಖೆಗೆ ತನಿಖೆ ನಡೆಸಲಿಕ್ಕೆ ತುಂಬಾ ಅವಕಾಶಗಳನ್ನ ಮತ್ತು ಶಾಂತಿಯುತವಾಗಿ ಅವ್ರಿಗೆ ಮುಕ್ತವಾಗಿ ತನಿಖೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಗ್ರಾಮದವರಿಗೆ ನಾನು ಧನ್ಯವಾದ ಸಲ್ಲಿಸ್ತೀನಿ. ಮತ್ತು ಇವತ್ತು ಏನಿದೆ ಈ ಬಾಬಾ ಸಾಹೇಬ್ರವರ ಫ್ಲೆಕ್ಸು ಮತ್ತು ಬುದ್ಧನ ವಿಗ್ರಹವನ್ನ ವಿಕೃತಿಗೊಳಿಸಿರುವಂತಹ ವಿಕೃತ ಕಾಮಿಗಳನ್ನ ಯಾವುದೇ ಕಾರಣಕ್ಕೂ ಬಿಡೋದು ಬೇಡ. ಯಾಕೆ ಅಂತಂದ್ರೆ ಇವತ್ತು ಪೊಲೀಸ್ ಇಲಾಖೆಗೆ ನಾವು ಸಂಪೂರ್ಣ ಸಹಕಾರ ಕೊಡ್ತಾ ಇದ್ದೀವಿ. ಇವತ್ತು ನಾಳೆ ಒಳಗಡೆ ಕೇಸ್ನ ಭೇದ ಭೇದಿಸ್ಲೇಬೇಕು. ಅವರು ಭೇದಿಸದೇ ಇದ್ದಂತ ಸಂದರ್ಭದಲ್ಲಿ ಇಡೀ ನಮ್ಮ ಗ್ರಾಮದ ಮುಖಂಡರುಗಳ ಸಮಕ್ಷಮದಲ್ಲಿ ಒಂದು ತೀರ್ಮಾನವನ್ನ ನಾವು ಕೈಗೊಂಡಿದ್ದೇವೆ. ಸೋಮವಾರ ದಿನ ಬೆಳಿಗ್ಗೆ ಪ್ರತಿಭಟನೆಯನ್ನ ಇಲ್ಲಿ ದೊಡ್ಡ ಮಟ್ಟದ ಪ್ರತಿಭಟನೆಯನ್ನ ಇಲ್ಲಿಂದ ನಾವು ಡಿ ಸಿ ಕಚೇರಿವರೆಗೆ ಪಾದಯಾತ್ರೆಯ ಮೂಲಕ ನಾವು ಹಮ್ಮಿಕೊಂಡಿದ್ದೀವಿ. ಸೊ ಎಲ್ಲ ಗ್ರಾಮದ ಎಲ್ಲ ಸಮುದಾಯದವರು ಕೂಡ ಈ ಒಂದು ಪ್ರತಿಭಟನೆಗೆ ಸಪೋರ್ಟ್ ಸಹಕಾರ ಕೊಡ್ತಾ ಇದ್ದಾರೆ. ಇಂತಹ ಒಂದು ಕಿಡಿಗೇಡಿಗಳು ನಮಗೆ ಆಶ್ಚರ್ಯ ಆಗಂತದ್ದೇನು ಅಂದ್ರೆ, ಚೌಡಿ ಒಳಗಡೆ ಬಂದು ಮತ್ತು ಬುದ್ಧ ಮಂದಿರದ ಒಳಗಡೆ ಹೋಗಿ ಆ ಆ ಒಂದು ಪ್ರತಿಮೆಗಳನ್ನ ಅನಾವರಣ ಹೊರಗಡೆ ತಂದು ನಾಶಗೊಳಿಸ್ತೀರಿ ಅಂದ್ರೆ ನೀವೆಂತ ಕ್ರೂರಿಗಳು ಅನ್ನೋದ್ರ ಬಗ್ಗೆ ನನಗೆ ಬಹಳ ನೋವಾಗ್ತದೆ. ಯಾಕೆಂದ್ರೆ ನಮ್ಮ ಸಮುದಾಯ ಒಂದು ಒಳ್ಳೆಯ ಭಾವನೆಗಳನ್ನ ಆ ಒಂದು ಬುದ್ಧನ ಬಗ್ಗೆ ಇಟ್ಟಿರ್ತಕ್ಕಂಥ ಒಂದು ದೊಡ್ಡ ಒಂದು ಮನಸ್ಥಿತಿ ಮತ್ತು ಇಡೀ ಜಗತ್ತಿಗೆ ಶಾಂತಿಯನ್ನ ನೆಲೆಸಲಿಕ್ಕೆ ಕಾರಣರಾದಂತ ಕಾರಣಭೂತರಾದಂತ ಬುದ್ಧರನ್ನ ಈ ಮಟ್ಟಕ್ಕೆ ಕೆಟ್ಟ ಒಂದು ಸ್ಥಿತಿಯಲ್ಲಿ ತಂದು ತಲುಪಿಸಿದಾರೆ ಅನ್ನೋದನ್ನ ನೋಡ್ಲಿಕ್ಕೆ ನಮಗೆ ತುಂಬಾ ನೋವುಂಟಾಗಿದೆ. ಈ ಸಂದರ್ಭದಲ್ಲಿ ನಾವೆಲ್ಲ ರಾಜಕೀಯ ಮುಖಂಡರುಗಳಿರ್ಲಿ ಮತ್ತು ನಮ್ಮ ಗ್ರಾಮದ ಮುಖಂಡರುಗಳಿರ್ಲಿ ಮತ್ತು ಸಮುದಾಯದ ಎಲ್ಲಾ ಸಮುದಾಯದ ಮುಖಂಡರುಗಳು ಕೂಡ ಈ ಒಂದು ಪ್ರತಿಭಟನೆಗೆ ಕೈ ಜೋಡಿಸ್ಲಿಕ್ಕೆ ನಾನು ಮನವಿ ಮಾಡ್ಕೊಂತ ಇದ್ದೀನಿ. ದಯಮಾಡಿ ಸೋಮವಾರದ ಒಳಗಡೆ ಪೊಲೀಸ್ ಇಲಾಖೆ ಎಚ್ಚೆತ್ಕೊಂಡು ಈ ಒಂದು ಪ್ರಕರಣವನ್ನ ಆದಷ್ಟು ಬೇಗ ಮುಗಿಸ್ಲಿಲ್ಲ ಅಂತಂದ್ರೆ ಸೋಮವಾರ ದಿನ ಬೆಳಿಗ್ಗೆ ಇಲ್ಲಿಂದನೇ ನಾವು ದೊಡ್ಡ ಮಟ್ಟದಲ್ಲಿ ಪಾದಯಾತ್ರೆಯನ್ನ ಕೈಗೊಳ್ತೀವಿ ಅಂತ ಹೇಳ್ತಾ, ಅಲ್ಲಿವರೆಗೆ ಎಲ್ಲಾ ಸಮುದಾಯಗಳು, ಮುಖ್ಯವಾಗಿ ನಮ್ಮ ಸಮುದಾಯ ಯಾವುದೇ ಕಾರಣಕ್ಕೂ ಧೃತಿಗೆಡಬಾರ್ದು. ನಿಮ್ಮೊಟ್ಟಿಗೆ ನಾವು ಇದ್ದೀವಿ ಮತ್ತು ಗ್ರಾಮದಲ್ಲಿ ಎಲ್ಲಾ ಸಮುದಾಯದವರು ನಿಮಗೆ ಸಹಕಾರ ಕೊಡ್ತಾ ಇರೋದ್ರಿಂದ ಅವ್ರ ಜೊತೆ ಶಾಂತಿಯುತವಾಗಿ ನಡ್ಕೊಳ್ಬೇಕು ಅಂತ ಎಲ್ಲ ನಮ್ಮ ಯುವ ಮುಖಂಡರುಗಳಿಗೆ, ಯುವಕರಿಗೆ ಮತ್ತು ನಮ್ಮ ಅಕ್ಕ ತಂಗಿಯರಿಗೆ, ನನ್ನ ಎಲ್ಲ ಗ್ರಾಮದ ಮುಖಂಡರುಗಳಿಗೆ ನಾನು ಮನವಿ ಮಾಡಲಿಕ್ಕೆ ಬಯಸ್ತೇನೆ. ಧನ್ಯವಾದ. Thank you.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.